ಅಲ್ಲ, ನಮ್ಮ ಮೊಯ್ನಿಗೆ ಎಷ್ಟಾರ ಹೊಲಸ್ ಬುದ್ಧಿ ಐತಂತಾನ ನಮ್ಮ ಅಣ್ಣ. ಅವ್ನು ಹೋಗಿ ಬ್ಯಾಗ್ ತೊಗೊಂಬರ್ತಾನಂದ್ರೆ ಬ್ಯಾಡ್ರಿ, ಆಕಿನ ಹೋಗಿ ತೊಗೊಂಬರ್ತಾಳ ಬಿಡು ಅಂತ ಹೇಳ್ತಾಳ. ಏನು ಮಾಡೋದು ಇಂತಾಕಿದ್ರ? ಸಾಕಾಗೈತಿ ಈಕಿ ಸಲುವಾಗಿ. ಇನ್ ಈಕಿ ಮನೆಗೆ ಯಾರು ಬರ್ತಾರಿಲ್ಲೇ? ಅಲ್ಲೇ ಇರ್ತಾನ ನನ್ನ ಗಂಡ ಮನ್ಯಾಗ. ಈಕಿ ಮನೆಗೆ ಯಾರು ಬರ್ತಾರ? ಇರ್ಲಿಕ್ಕಿ ಒಬ್ಬಾಕೆ. ನೋಡಿ, ಇಷ್ಟೆಲ್ಲ ಸಂತಿ ಇಟ್ಕೊಂಡಾಳು. ಇಷ್ಟೆಲ್ಲ ಸಂತಿ ಇಟ್ಕೊಂಡು ನನಗೊಂದು ಇಟ್ಟು ಏನು ಕೊಟ್ಟು ಕಳಿಸ್ವಾಳ. ಆಕೆ ಕೊಟ್ಟು ಕಳಿಸ್ಲಿಕ್ಕೆ ಏನಾತು? ನಾನೇ ತೊಗೊಂಡೋಕೇನಿ, ಆಕೆ ಯಾಕೆ ಕೇಳಿನಾ? ಈಗ ಹೆಂಗಿದ್ರು ಹೊರಗದಾಳಕಿ. ಬಡ ಬಡ ನಂಗೆ ಏನು ಬೇಕಲ್ಲ ಎಲ್ಲ ಬ್ಯಾಗ್ನ ಹಾಕೊಂಡ್ಬಿಟ್ನಿ ಅಂದ್ರೆ ಆರಾಮ್ ಹೋಗಿ ಮನ್ಯಾಗ ಅಡಿಗೆ ಮಾಡ್ಬೋದು. ಮತ್ತು ಮನ್ಯಾಗ ಏನು ಇರ್ತೈತಿಯೋ ಇಲ್ಲೋ ಅವ್ರಿಗೆಲ್ಲ ಹೇಳಿ ತೊಗೊಂಡ್ ಬಾ ಅಂತೇಳಿ ಸುಮಾರು ರೊಕ್ಕ ಖರ್ಚಾಕಾವ್. ಇಲ್ಲಿ ಮನೆ ಎಲ್ಲ ಬಡ ಬಡ ತುಂಬ್ಕೊಂಡು ಹೋಗ್ಬಿಟ್ರಾತ್. ಅವ್ವ, ಉಳ್ಳಾಗಡ್ಡಿ ಎಷ್ಟು ದೊಡ್ಡ ದೊಡ್ಡದಾವ ನೋಡ ಯವ್ವ, ಮಸ್ತ್ ಅದಾವ ನೋಡು. ಈಗ ಯಾರು ಇಲ್ಲ, ಬ್ಯಾಗ್ನೇ ಹಾಕೊಂಡ್ಬಿಡ್ತಾನ. ಅಲ್ಲಲ್ಲ ಮಂಜವ್ವ, ನಾ ಅನ್ಕೊಂಡಾಗ ಮಾಡಕತ್ತಾಳ ನೋಡಿ. ಎಲ್ಲ ಉಳ್ಳಾಗಡ್ಡಿ ತಗೊಂಡು ಬ್ಯಾಗ್ನೇ ಹಾಕಾಕತ್ತಾಳ ಮಂಜವ್ವ. ಅಯ್ಯೋ, ಈಕೆ ಬಂದ ಬಿಟ್ಲನ ಯವ್ವ? ಅಯ್ಯೋ, ನೋಡಿಳು ಏನು ಮಾಡಿಳು ಯವ್ವ ಈಕಿ. ಅಯ್ಯೋ, ಇಲ್ಲೇ ನಿಂತಾಳಲ್ಲ ಯವ್ವ, ಏನು ಮಾಡೋದಿನ? ಇನ್ನೇನಾರ ಇದನ್ನ ನೋಡಿದ್ಲು ಅಂದ್ರೆ ಎಲ್ಲಾರ ಮುಂದೆ ಹೇಳಿ ನನ್ನ ಮನ ಮರ್ಯಾದೆ ತೆಗೆದು ಬಿಡ್ತಾಳ ಈಕಿ. ವೈನಿ, ಯಾವಾಗ ಬಂದ್ರಿ ನೀವು? ನಾನ ಬ್ಯಾಗ್ ತಗೊಳಕಂತ ಬನ್ನೆ, ಯಾಕೋ ಭಾಳ ನಿರೋಡ್ಸಿ ಆಗಿತ್ವ, ಗಂಟೆಲ್ಲ ಒಣಗಿತ್ತು, ಅದಕ್ಕೆ ನೀರು ಕುಡಿದ್ರೆ ಹೋದಾತಂತ ಹೇಳಿ ಅಡಿಗೆ ಮನೆಗೆ ಬಂದೀನಿ ನೋಡ್ರಿ. ಓ ಹೌದು, ನೀರು ಕುಡುದಿ ಹಂಗಾರ? ಹಾ ರೀ, ನೀರು ಕುಡಿದ್ನೆ. ಈಗ ಬ್ಯಾಗ್ ತೊಗೊಂಡ ಹೊರಗೆ ಬರ್ಬೇಕನ್ನತ್ತೀನಿ ನೋಡ್ರಿ, ಅಷ್ಟೊತ್ತಿಗೆ ನೀವ ಬಂದ್ಬಿಟ್ರಿ. ಹಾ ಹಾ, ಹೌದೇನಾ? ಕೈಯಾಗ ಕೈಯಾಗ ಹಿಂದಿಟ್ಕೊಂಡಿವ, ಕೈಯಾಗ ಏನೈತಿ? ಅಯ್ಯೋ, ನೋಡಿದ್ಲನ ಈಕಿ ನನ್ನ ಕೈಯಾಗ ಉಳ್ಳಾಗಡ್ಡಿ ಇರೋದ? ಇದನ್ನ ಏನಾರ ಈಕಿ ನೋಡಿ ಅಂದ್ರೆ ಮುಗಿದು ಹೋತು. ನಮ್ಮ ಅಣ್ಣನ ಮುಂದೆ, ಆ ಸುಂದ್ರಿ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾಳ. ಏನು ಮಾಡೋದೆವ ಈಗ? ತೋರಿಸ್ವಾ ಸುಂದ್ರಿ, ನಿನ್ನೆ ಕೇಳಾಕತ್ತ ನಾ ಏನು ಇಟ್ಕೊಂಡು ಕೈಯಾಗ ತೋರಿಸ್ಲಾ? ಅಯ್ಯ ವೈನಿ, ಏನಿಲ್ರಿ, ಹಂಗ ಕೈ ಹಿಂದೆ ಇಟ್ಕೊಂಡಾನು. ಅದಕ್ಕೂ ನೀವು ಕೈಯಾಗ ಏನು ಇಟ್ಕೊಂಡು ಹಿಂಗೆಲ್ಲ ಕೇಳ್ತಾರಲ್ಲ, ಏನು ನನ್ನ ಮೇಲೆ ಡೌಟ್ ಪಡಕತ್ತಾರ ನೀವು? ಅಯ್ಯ ಇಲ್ಲವಾ, ನಿನ್ನ ಮೇಲೆ ಯಾಕೆ ನಾ ಡೌಟ್ ಪಡ್ಲಿ? ಹಂಗ ಕೇಳಿ ನೀನ. ಕೈ ಯಾಕೋ ಹಿಂದೆ ಇಟ್ಕೊಂಡಿದ್ನಿಲ್ಲ, ನಾ ಬರಾನ ಕೈ ಒಮ್ಗಿಲ ಹಿಂದೆ ಹಾಕೊಂಡ್ಬಿಟ್ವ, ಅದಕ್ಕೆ ಏನಾತೋ ಈಕಿ ಏನು ಇಟ್ಕೊಂಡಾಳ ಅಂತ ಕೇಳೀನಿ ಅಷ್ಟ. ಅಯ್ಯ, ಹಂಗೆಲ್ಲ ಏನಿಲ್ರಿ, ಹಂಗ ಕೈ ಹಿಂದೆ ಇಟ್ಕೋಬೇಕು ಅನಿಸ್ತಾ, ಅದಕ್ಕೆ ಕೈ ಹಿಂದೆ ಇಟ್ಕೊಂಡಷ್ಟ. ಆಯ್ತು ತಗೋ, ನೀವು ಹೋಗ್ರಿ, ನಾ ಬ್ಯಾಗ್ ತೊಗೊಂಡು ಬರ್ತೇನೆ ರೀ ಈಗ. ಬಾ ಬಾ, ನೀನು ಕರ್ಕೊಂಡು ಹೋದ್ರಾತ ಅಂತ ಹೇಳೇನ ಬಂದನ್ನ, ಮತ್ತೆಲ್ಲ ಹೋಗ್ಲಿ. ಈಕಿನ ನನ್ನ ಬಿಟ್ಟು ಹೋಗಕ ತಯಾರಿಲ್ಲ ನೋಡು, ದೊಡ್ಡ ಕಾಡ್ತಾವ ಈಕ್ಯಾರ. ಏನ್ವಾ, ಕೈ ಹಿಂದಿಂದ ತೆಗ್ಯಾಕ ತಯಾರಿಲ್ಲ ನೀನು? ಏನು ಇಟ್ಕೊಂಡು ಅಂತ ತೋರಿಸ್ಲ ನನಗೂ? ತೆಗಿ, ಏನೈತೆ ತೋರಿಸ್ ನೋಡೋಣ ಕೈ. ಅಯ್ಯ ಏನಿಲ್ರಿ ವೈನಿ, ನೀವು ಹೋಗ್ರಿ, ನಾ ಬರ್ತೇನು. ಅಯ್ಯಯ್ಯೋ ಸುಂದ್ರಿ, ಉಳ್ಳಾಗಡ್ಡಿ ತಗೊಂಡ್ ಹೊಂಟಿ ನಮ್ಮ ಮನ್ಯಾಗ ಎಲ್ಲ? ಹಾ, ಅಯ್ಯೋ ಇಲ್ಲ ವೈನಿ, ನಾ ಹಂಗ ಈರುಳ್ಳಿ ಹೆಂಗದ ಅಂತ ಹೇಳಿ ನೋಡಾಕತ್ತೀನಿ ಅಷ್ಟ. ಅದನ್ನ ಬಿಟ್ರೆ ನಾ ಏನು ತಗೊಂಡ್ ಹೊಂಟಿಲ್ರಿ ಅದನ್ನ. ನೀವು ಒಮ್ಗಿಲೆ ಬಂದ್ರಲ್ಲ, ನೀವು ಹಿಂಗೆ ತಿಳ್ಕೊತಾರ ಅಂತ ಹೇಳಿ ನಾ ಹಿಂದೆ ಇಟ್ಕೊಂಡಿನ ಅಷ್ಟ. ಗೊತ್ತೈತ್ ತಗೋವಾ ನಿಂದೆಲ್ಲ, ಹೇಳಿದ್ರ ನಾನ ಕೊಟ್ಟು ಕಳಿಸ್ತೀನಿಲ್ಲ. ಅದನ್ನ ಬಿಟ್ಟ ಹಿಂಗ ಮುಚ್ಚಿ ಮುಚ್ಚಿ ಕಳತನ ಮಾಡೋದು ಬೇಕಾಗೈತಿ ನಿನಗ. ನಡಿಯಲ್, ನಿಮ್ಮನ್ನ ನೀನು ಭಾಳ ಚಲೋ ಅನ್ಕೊಂಡ್ಬಿಟ್ಟ, ನಡಿ, ನಿಮ್ಮ ಅಣ್ಣನ ಮುಂದೆ ಎಲ್ಲ ಹೇಳ್ತಾನ.
ಅಯ್ಯೋ ಬ್ಯಾಡ್ರಿ ವೈನಿ, ಹಂಗೆಲ್ಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನನ್ನ ಮನ ಮರ್ಯಾದೆ ಎಲ್ಲ ನಮ್ಮ ಅಣ್ಣನ ಮುಂದೆ ಸುಂದ್ರಿ ಮುಂದೆ ತೆಗಿಯಾಕ ಹೋಗ್ಬ್ಯಾಡ್ರಿ. ಒಂದು ಈರುಳ್ಳಿ ಸಂಬಂಧ ಕಳ್ತನ ಅನ್ನೋ ಪಟ್ಟ ಕಟ್ಕೊಳಕ ನನಗೆ ಇಷ್ಟ ಇಲ್ರಿ. ನಿಮ್ಮ ಈರುಳ್ಳಿ ನೀವೇ ಇಟ್ಕೋರಿ, ನಂಗೇನು ಬ್ಯಾಡ್ರಿ ಇವೆಲ್ಲ. ನಿನ್ನಂತಕಿನ್ನ ಎಲ್ಲೂ ನೋಡಿಲ್ಲ ನೋಡುವನ. ತವ್ರ ಮನೆಗೆ ಬಂದ ಕಳ್ತನ ಮಾಡ್ಕೊಂಡು ಹೋಕ್ಕಿ ಅಂತಂದ್ರ ಗ್ರೇಟ್ ಆದಿ ಬಿಡ್ ನೀನು. ಮತ್ತು ಇದನ್ನೆಲ್ಲ ಅಲ್ಲಿ ನಿಮ್ಮ ಅಣ್ಣನ ಮುಂದೆ ಹೇಳ್ತಾನೆ ನಡಿಯಲ್ಲಿ, ಗೊತ್ತಾಗ್ಲಿ ನಿಮ್ಮ ಅಣ್ಣಗೂ ನಿನ್ನ ಬುದ್ಧಿ ಎಂಥದೈತೆ ಅಂತ ಹೇಳಿ. ಅಯ್ಯೋ ವೈನಿ ಬ್ಯಾಡ್ರಿ, ಹೇಳ್ಬ್ಯಾಡ್ರಿ, ನಿಮ್ಮ ಕೈ ಮುಗಿತಾನೆ ಹೇಳ್ಬ್ಯಾಡ್ರಿ. ರೀ ರೀ ಬರ್ರಿ ಇಲ್ಲ ಒಂದು ಸ್ವಲ್ಪ ನಿಮ್ಮ ತಂಗಿನ ನೋಡಿ ಬರ್ರಿ ಇಲ್ಲಿ. ನೀವು ಆಕೆ ಬಗ್ಗೆ ಏನೇನೋ ತಿಳ್ಕೊಂಡ್ಬಿಟ್ಟರಿ, ಆಕೆ ಏನು ಮಾಡಕತ್ತಾಳ ಅಂತ ಹೇಳಿ ನೀವ ನೋಡ್ಬರ್ರಿ. ಅಯ್ಯೋ ವೈನಿ ಯಾಕ್ರಿ ಅಣ್ಣನ ಯಾಕೆ ಕರೆಯಾಕತ್ತೀರಿ? ಸುಮ್ಮನೆ ಇರಲ್ಲ ಒಂದಿಟ. ತಡಿ ಇವತ್ತು ಐತ್ ನಿಂದು, ನಿಮ್ಮ ಅನ್ನಾಗ ನಿನ್ನ ಬುದ್ಧಿ ಎಲ್ಲ ಗೊತ್ತಾಗ್ಲಿ. ಅಯ್ಯೋ ಈಕಿಗೊಳೆ ಗೊತ್ತಾತಲ್ಲ ಯವ್ವ, ಇನ್ನೆಲ್ಲಾರ ಮುಂದೆ ಮನ ಮರ್ಯಾದೆ ತೆಗೆದು ಬಿಡ್ತಾಳೆ. ಏನು ಮಾಡಲ್ಲ ಅಣ್ಣ, ಏನು ತಿಳ್ಕೊತಾನ ನನ್ನ ಬಗ್ಗೆ?
ಮೀನಾಕ್ಷಿ, ಎದಕ್ಕೆ ಕರೆಯಕತ್ತೀವ ನನ್ನ ಹಂಗ? ಹಾ.
ರೀ ನೋಡ್ರಿ ನಿಮ್ಮ ತಂಗಿನ, ನಿಮ್ಮ ತಂಗಿ ಬಗ್ಗೆ ಭಾಳ ಹೊಗಳಾಕತ್ತಿರಲ್ಲ ನೀವು. ನನ್ನ ತಂಗಿ ಹಂಗಲ್ಲ ಹಿಂಗಲ್ಲ, ಆಕಿ ಭಾಳ ಚಲೋ ಅದ ಅಂತ ಹೇಳಾಕತ್ತಿರಲ್ಲ. ನೋಡ್ರಲ್ಲ ಒಂದು ಸ್ವಲ್ಪ ಏನು ಮಾಡಾಕತ್ತಾಳ ಅಂತೇಳಿ. ಮನ್ಯಾಗ ಇದ್ದಿದ್ದು ಬದ್ದಿದ್ದು ಎಲ್ಲ ಕಾಯಿಪಲ್ಲೆ ಬ್ಯಾಗ್ನೇ ತುಂಬ್ಕೊಂಡು ಹೊಂಟಾಳ. ಕೈಯಾಗ ನೋಡ್ರಲ್ಲಿ ಈರುಳ್ಳಿ ಹಿಡ್ಕೊಂಡು ನಿಂತಾಳ. ಅವ ಚಲೋ ಅದಾವ ಅಂತ ಹೇಳಿ ಒಯ್ದ್ರಾತ ಅಂತ ಹೇಳಿ ಪ್ಲ್ಯಾನ್ ಮಾಡಕತ್ತಾಳ ಆಕಿ.
ಏ, ಹಂಗೆಲ್ಲ ಏನು ಇರುದಿಲ್ವಾ? ಹಂಗ ಪಾಪ ಆಕಿನೂ ನೋಡಾಕ್ ತಗೊಂಡಿರ್ತ ಅಷ್ಟ ತಗೋ, ಆಕೇನು ಹಂಗೆಲ್ಲ ಒಯ್ಯುದಿಲ್ಲ.
ಏನ್ರಿ ನೀವು ನಿಮ್ಮ ತಂಗಿ ಕೈಯಾಗ ಈರುಳ್ಳಿ ಹಿಡ್ಕೊಂಡ ನಿಂತಾಳ, ಇಷ್ಟೆಲ್ಲ ನೀವು ನೋಡಿರನು ಆಕಿ ಪರವಾಗಿನ ಮಾತಾಡ್ತಿರಲ್ಲ. ಹಂಗಲ್ರಿ, ನೀವು ಒಳ್ಳೇದಕ್ಕ ಆಕಿ ಪರವಾಗಿ ಮಾತಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಕೆಟ್ಟದ್ದು ಮಾಡುವಾಗೂ ಆಕಿ ಪರವಾಗಿ ನೀವು ಮಾತಾಡಿರೋದು ಸರಿ ಅಲ್ರಿ. ನೀವು ಆಕಿ ಪರವಾಗಿ ಅದರ ಅನ್ನೋ ಒಂದು ಧೈರ್ಯದ ಮೇಲೆ ಆಕಿ ಅದನ್ನ ಮಾಡ್ಕೊಂತ ಹೋಗ್ಕಾಳ. ಇದ ಇಲ್ಲಿ ನಮ್ಮ ಮನ್ಯಾಗ ಮಾಡೇಳು ಸರಿ ಹೋತ್, ಇಲ್ಲಿ ನಾವ ನಾವ ಇರ್ತೇವು, ಏನೋ ಕ್ಷಮಿಸ್ಬಿಡ್ತೇವೆ. ಹಿಂಗೆ ಬ್ಯಾರೆದವ್ರ ಮನೆಗೆ ಹೋದಾಗನು ಮಾಡ್ಕೊಂತ ಕುಂತ್ಲಂದ್ರ ಹೆಂಗ್ರಿ? ಹಾಂ, ಆಕಿ ತವ್ರ ಮನೆ ಅಂದ್ರೆ ಇದು ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿತಾಳೆ. ಏನು ಕಲ್ಚರ್ ಆಕಿ ತವ್ರ ಮನ್ಯಾಗ ಅಂತೇಳಿ. ಮತ್ತು ಆಕಿ ಗಂಡನ ಮನೆ ಮಾನ ಮರ್ಯಾದೆನೂ ತೆಗಿತಾಳೆ. ಎಲ್ಲ ಹಿಂಗೆ ತಕ್ಕೊಂತ ಹೋದ್ರೆ ಸರಿ ಅನಿಸ್ತತಿ? ನೀವ ಒಂದು ಸ್ವಲ್ಪ ಬುದ್ಧಿವಾದ ಹೇಳ್ರಿ. ಅತಿ ಆಸೆ ಗತಿಗೇಡು ಅಂತ ಹೇಳಿ ಗಾದೆ ಮಾತೈತಿ. ಈಕಿ ನಿಮ್ಮ ತಂಗಿ ಹಂಗ ಮಾಡಕತ್ತಾಳ, ಅದಕ್ಕೆ ಆಕಿ ಗಂಡ ಆಕಿನ ಮನೆ ಬಿಟ್ಟು ಹೊರಗೆ ಹಾಕಿದಾನ. ವೈನಿ ನೀವು ಸೀದಾ ಮಾತಾಡ್ರಿ, ನನ್ನ ಗಂಡನ ಮನೆ ವಿಷಯ ನೀವು ಇಲ್ಲಿ ತೆಗ್ಯಾಕ ಹೋಗ್ಬೇಡ್ರಿ. ಅದನ್ನೆಲ್ಲ ಮಾತಾಡೋ ಹಕ್ಕ ನಿಮಗಿಲ್ಲ ಇಲ್ಲ. ಹಾಂ, ಸುಮ್ಮ ಅದನ್ನ ಅದನ್ನ ಅಂತ ಹೇಳಿ ಹಂಗ ನನ್ನ ಮೇಲೆ ಎಲ್ಲ ಅಪವಾದ ವಹಿಸಾಕತ್ತೀರಿ ನೀವು. ಹಾಂ, ನಾ ಏನ ಕಳ್ತನ ಮಾಡಕತ್ತಿರ್ಕಿಲ್ಲ, ಹಂಗ ಈರುಳ್ಳಿ ಚಲೋ ಕಾಣಕತ್ತಿದ್ದು ಹೆಂಗದಾವ ಅಂತ ಹೇಳಿ ನೋಡಾತೇನ ಅಷ್ಟ. ಅದನ್ನ ನೀವೇನ ಹಿಂಗೆ ನಮ್ಮ ಅಣ್ಣನ ಮುಂದೆ ಎಲ್ಲಾರ ಮುಂದೆ ಹಿಂಗೆ ಹೇಳಕತ್ತೀರಿ. ನಾ ಏನ ಕಳ್ತನ ಮಾಡಕ್ ಬಂದಿಲ್ಲ ಇಲ್ಲಿ. ಇದು ನನ್ನ ತವ್ರ ಮನೆ ಐತಿ, ಬೇಕಂದ್ರ ನಾ ಎಲ್ಲ ಕೇಳಿ ಇಸ್ಕೊಂಡು ಹೋಕ್ಕೇನೆ. ಅದನ್ನ ಬಿಟ್ಟ ನಾ ಯಾಕೆ ಕಳ್ತನ ಮಾಡ್ಲಿ? ಅಬ್ಬಬ್ಬ ಸುಂದ್ರಿ, ಎಷ್ಟರ ಚಂದ ಮಾತಾಡ್ತೀಯವ್ವ, ಭಾಳ ಚಂದ ಮರಳು ಮಾಡ್ತಿ ನೋಡಿ ನೀ ಎಲ್ಲಾರ್ನು. ಹಾಂ, ಹಿಂಗ ಮಾಡಿ ಮಾಡಿ ಆ ಸುಂದ್ರಿನೂ ಬುಟ್ಟಿ ಹಾಕೊಂಬಿಟ್ಟಿ. ಪಾಪ ಅದ್ ನೀ ಹೇಳಿದ ಕೆಲಸ ಎಲ್ಲ ಮಾಡ್ಕೊಂತ ಹೊಕ್ಕತಿ. ಹಂಗ ಈಗ ನಮ್ಮ ಮನೆಗೆ ಬಂದನು ಹಂಗ ಮಾಡಾಕತಿ. ಹಾಂ, ಮತ್ತೆ ಇಲ್ಲಿ ನನಗೆ ಅವಾಜ್ ಹಾಕ್ತಿ ನೀನ.
ಮಾಡಿದ್ದು ತಪ್ಪು ಕೆಲಸ ಐತಿ, ಕಳ್ತನ ಮಾಡಾಕತ್ತಿ ನಮ್ಮ ಮನ್ಯಾಗ ಈರುಳ್ಳಿ. ಮತ್ತೆ ಹೇಳಿದ್ರೆ ಇಲ್ಲ ನಾ ಕಳ್ತನ ಮಾಡಾಕತ್ತಿಲ್ಲ ಅಂತೇಳಿ ನನ್ನ ಮೇಲೆ ಆವಾಜ್ ಹಾಕ್ತಿ. ಹಾಂ.
ಏ ಮೀನಾಕ್ಷಿ, ಇರ್ಲಿ ಬಿಡವ, ಆಕಿ ಊರಿಗೆ ಹೊಂಟಾಳ, ಹೋಗ್ಲತ್ತಾಗ ಯಾಕೆ ಹಂಗೆ ಮಾಡಕತ್ತಿ ಆಕಿಗೆ? ಏನು ಈರುಳ್ಳಿ ಬೇಕಂತ ನಾಕೆ ಕೊಟ್ಟು ಕಳಿಸಿ ಬಿಡವನೆಲ್ಲ.
ಅಣ್ಣ, ನೀನು ನಾ ಈರುಳ್ಳಿ ಕಳ್ತನ ಮಾಡತನಂತೆ ಅನ್ಕೊಂಬಿಟ್ಟಿ. ಇಲ್ಪ, ನಾ ಈರುಳ್ಳಿ ಏನು ಕಳ್ತನ ಮಾಡಾಕತ್ತಿರ್ಕಿಲ್ಲ, ಹಂಗ ನೋಡಾತನ ಅಷ್ಟೇ ಅವನು.
ಅಯ್ಯ, ನೀನು ಬುದ್ಧಿ ನನಗೆ ಗೊತ್ತಿಲ್ಲ ಏನೋ ಯವ್ವ, ಕಳತನ ಮಾಡಕತ್ತಿರ್ತಿ. ಈಕಿ ನಿಮ್ಮ ಐನಿ ಕೈಯಾಗ ಸಿಕ್ಕಾಕೊಂಡ್ಬಿಟ್ಟಿ, ಏನು ಮಾಡೋದು ಒಂದು ತಿಳಿಯಾಕತ್ತಿಲ್ಲ. ನನಗರ ಹೇಳಿದ್ರೆ ನಾ ತಂದು ಕೊಡ್ತಿದ್ನಿಲ್ಲೋ, ಅದನ್ನ ಬಿಟ್ಟು ಕಳತನ ಮಾಡೋದು ಬೇಕಾಗಿತ್ತು ನಿನಗ? ಹಾ, ಹಿಂಗೆಲ್ಲಾರ ಮುಂದೆ ಅವಮಾನ ಆಗುದಿಲ್ಲ ನಿನಗ? ಎಷ್ಟಾರ ಹೇಳುದ ಯವ್ವ ನಿನಗ, ಸಾಕಾಗಿ ಹೋಗೈತಿ. ಯಾವಾಗ ನಮ್ಮ ಮನೆ ಬಿಟ್ಟು ತೊಲಗ್ತೀಯೋ ಅನ್ಕೊಂಡ್ಬಿಟ್ಟೆ ನಾನು.
ತಗೋರಿ ನಿಮ್ಮ ಈರುಳ್ಳಿನಿ ಬೇಡ, ಏನು ಬೇಡ ನನಗೆ. ನಮ್ಮ ಮನ್ಯಾಗ ನನ್ನ ಗಂಡ ಎಲ್ಲ ತಂದಿಟ್ಟಿರ್ತಾನೆ, ತೊಗೊಂಡು ಹೋಗ್ರಿ ಇವನ್ನೆಲ್ಲ ನೀವೇ ಇಟ್ಕೋರಿ. ನೋಡಿರಿ ನಿಮ್ಮ ತಂಗಿ ಹೆಂಗೆ ಮಾತಾಡಕತ್ತಾಳ ಅಂತ ಹೇಳಿ ನಮ್ಮ ಮ್ಯಾಲ ಈಗ ಹಾಕಾಕತ್ತಾಳಕಿ ಎಲ್ಲ. ಹಾಂ, ಅದಕ್ಕೆ ಹೇಳೋದ್ರಿ, ಯಾರನ್ನ ಯಾವಾಗ ಹೆಂಗೆ ಇಟ್ಕೋಬೇಕಲ್ಲ ಹಂಗೆ ಇಟ್ಕೋಬೇಕು.